ಅನ್ಕೋಬೇಕು ಇಲ್ಲ ಸರ್. ಅರವತ್ತು ಕೋಟಿ ನಾ ತಿಂದೆ ನಾ ತಿಂದೆ ನಾ ತಿಂದೆ ಅಂತ ವಾರಕ್ಕೊಂದು ಕಂಪ್ಲೇಂಟ್ ಕೊಡೋರು. ಅವ್ರ ಬ್ಯಾಲೆನ್ಸ್ ಶೀಟಲ್ಲಿ, ಜಗದೀಶ್ ಬ್ಯಾಲೆನ್ಸ್ ಶೀಟಲ್ಲೇ ಇದೆ ಪವಿತ್ರಾ ಗೌಡ ಅವ್ರಿಗೆ ಎರಡು ಕೋಟಿ ಕೊಟ್ಟಿದ್ದೀನಿ ಅಂತ. ನಾನು ಅದನ್ನು ತೆಗೆದು ಹೈಲೈಟ್ ಮಾಡೋದು, ಅದು ಪವಿತ್ರಾ ಗೌಡ ಒಬ್ಬರದೇ ಅಲ್ಲ, ಮೂವತ್ತೇಳು ಜನ ಅಂತ ಅವ್ನು ದುಡ್ಡು ಕೊಟ್ಟಿದ್ದಾನೆ ಅಂತ ನಾನು ಕೊಟ್ಟಿದ್ದೀನಿ. ಅವನು ಬರ್ಬೇಕು ಮೂವತ್ತೇಳು ಜನದಿಂದ ಅಂತ. ಅದ್ರಲ್ಲಿ ಪವಿತ್ರಾ ಗೌಡ ಅಂತ ಹೈಲೈಟ್ ಆಗಿದೆ ಅಷ್ಟೇ. It is ಅವ್ನ ರೆಗ್ಯುಲರ್ ಬಿಸ್ನೆಸ್ ಇರ್ಬೋದು sir, we don't know what is it. ಒಟ್ಟಲ್ಲಿ ದುಡ್ಡು ಹೋಗಿರೋದು ನಿಜ.
ಅಲ್ಲ, ಅದು ಅದು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇತ್ತ ಸರ್? ಅದು ನಿಮಗೆ ಕೊಟ್ಟಿದ್ದು ಬ್ಯಾಲೆನ್ಸ್ ಶೀಟಲ್ಲಿ ಮೆನ್ಷನ್ ಆಗಿದೆ.
ಇಲ್ಲ ಸರ್, ಬ್ಯಾಲೆನ್ಸ್ ಶೀಟ್ ಇದೆ ಸರ್, ಅವ್ನ ಬ್ಯಾಲೆನ್ಸ್ ಶೀಟಲ್ಲಿ ರಿಫ್ಲೆಕ್ಟ್ ಆಗಿದೆ.
ಹಾಂ,
ಸರ್, ಅಂದ್ರೆ ನಿಮ್ಮ ಕಂಪ್ನಿ ಕಡೆಯಿಂದ ಹೋಯ್ತಾ, ಅವ್ರ ಅವ್ರ ಪರ್ಸನಲ್, ಅವ್ರ ಪರ್ಸನಲ್?
ಇಲ್ಲ ಇಲ್ಲ ಸರ್, ಅವ್ನ ಸ್ವಂತ ದುಡ್ಡು ಸರ್, ಅವ್ರ ಸ್ವಂತ ದುಡ್ಡು ಸರ್.
ಎಷ್ಟಂತ
ಹೌದು.
ಸೌಂದರ್ಯ ಕನ್ಸ್ಟ್ರಕ್ಷನ್ ಅನ್ನೋ ಹೆಸರಲ್ಲೆಲ್ಲ ಹೋಗಿದೆ ಅದು ಓನ್ ಇದು.
ಸರ್, ಸೌಂದರ್ಯ ಕನ್ಸ್ಟ್ರಕ್ಷನ್ ಹೆಸರಲ್ಲಿ ಹೋಗಲಿಲ್ಲ, ಆರ್ ಜಗದೀಶ್ ಅಕೌಂಟಿಂದ ಹೋಗಿದೆ ಸರ್.
ಆರ್ ಜಗದೀಶ್
ಎಷ್ಟು ಜನಕ್ಕೆ ಹೋಗಿತ್ತು ಸರ್ ಅದು ಅಮೌಂಟ್?
ಅರ್ಥ ಆಗಲಿಲ್ಲ ಸರ್?
ಎಷ್ಟು ಜನ?
ಆ ಥರದ್ರಲ್ಲಿ ಎಷ್ಟು ಜನ ಕೊಟ್ಟಿರ್ಬೋದು ಸರ್ ನಿಮ್ಮ ಪ್ರಕಾರ?
ಮೂವತ್ತೇಳು ಜನ ಇಂಡಸ್ಟ್ರಿಯವರೇನಾ ಎಲ್ಲ?
ಸರ್ ಇಲ್ಲ ನೋಡಿ ಸರ್, ಅವ್ನು ಹೆಂಗೆ ಅಂದರೆ ಸರ್, ದುಡ್ಡು ಬರೋದು ಇದೆ, ದುಡ್ಡು ಕೊಡೋದು ಇದೆ. ಸಿ, ಅವ್ರ individual I don't want to discuss, ಯಾಕಂದರೆ ಅವ್ನ ಬ್ಯಾಲೆನ್ಸ್ ಶೀಟ್ ಇದೆ, ಅವನೇ ಸೈನ್ ಹಾಕಿದ್ದಾನೆ. ಅದು ನಾನು ಪೊಲೀಸ್ ಸ್ಟೇಷನಲ್ಲೂ ಕೊಟ್ಟಿದ್ದೀನಿ.
ಈ ಪವಿತ್ರ ಗೌಡಗೆ ದುಡ್ಡು ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಮಾತುಕತೆ ನೀವು ನಿಮ್ಗೆ ಇನ್ಫಾರ್ಮೇಶನ್ ಇತ್ತಾ ಸರ್? ಯಾವ್ದಕ್ಕೆ ಕೊಟ್ಟಿದ್ದಾರೆ, ಏನಕ್ಕೆ ಕೊಟ್ಟಿರಬಹುದು ಅನ್ನೋ ಏನೋ ಮಾಹಿತಿ ಇದೆಯಾ ನಿಮ್ಮ ಹತ್ರ? ಹೇಳ್ಕೊಂಡಿದ್ರ ಅಂತ?
ಇಲ್ಲ ಸರ್, ನಮಗೂ ಗೊತ್ತಿರಲಿಲ್ಲ. ನಾವು ಇವರು ಯಾವಾಗ ಸಿಕ್ಸ್ಟಿ ಕ್ರೋರ್ಸ್ ಅಲಿಗೇಷನ್ ಮಾಡಿದ್ರು, ನಾವು ಬ್ಯಾಲೆನ್ಸ್ ಶೀಟಲ್ಲಿ ತೆಗೆದು ನೋಡಿದ್ವಿ.
ಹಾ,
ಆಡಿಟ್ ಹತ್ರ ಬ್ಯಾಲೆನ್ಸ್ ಶೀಟ್ ಇದೆ, ಬ್ಯಾಲೆನ್ಸ್ ಶೀಟ್ ತೆಗೆದು ನೋಡಿದಾಗ ಅದರಲ್ಲಿ ಮೆನ್ಷನ್ ಆಗಿದೆ. ನಾವು ಅದನ್ನು ಕೊಟ್ಟಾಗ ಪೊಲೀಸರು ಅದನ್ನು ಹೈಲೈಟ್ ಮಾಡಿದ್ರು. ಹೈಲೈಟ್ ಮಾಡಿ ಅದನ್ನು ಗೊತ್ತಾಯ್ತು ಅಷ್ಟೇ ಸರ್.
ಬಟ್ ನಿಮಗೆ ಕೊನೆಯ ಟೈಮ್ ಸಂದರ್ಭಗಳಲ್ಲಿ, ಅವರು ಕೊನೆಯ ದಿನಗಳಲ್ಲಿ ನಿಮ್ಮ ಹತ್ರ ಏನಾದ್ರು ಡಿಸ್ಕಷನ್ ಆಗಿತ್ತಾ, ಈ ಥರದ್ದೆಲ್ಲ ಸಮಸ್ಯೆ ಆಗ್ತಿದೆ, ಇದು ಹೊರಗೆ ಬರಬೇಕು?
ಸರ್, ಒಂದು ಸಮಸ್ಯೆ ಆಗ್ತಿದೆ ಅನ್ನೋದಕ್ಕೆ ಸರ್ ಏನಂದರೆ ಜಗದೀಶ್ನ ಬಿಡ್ತಾ ಇರಲಿಲ್ಲ ಸರ್.
ಹ್ಞೂ
ಸರ್, ಇವಾಗ ನನ್ನ ಜೊತೆ ಜಗದೀಶ್ ಬಂದರೆ ಅವರ ಅಸಿಸ್ಟೆಂಟ್ ಮೊಬೈಲ್ ಫೋ ಫೋನಲ್ಲಿ ಸ್ಪೀಕರ್ ಫೋನ್ ಆನ್ ಮಾಡಿಬಿಟ್ಟು ಅವ್ರ ಮನೆಯವ್ರ ಹತ್ರ ಮಾತಾಡಿಸ್ತಾ ಇರೋನು.
ಹ್ಞೂ
ನಾವೇನು ಮಾತಾಡ್ತೀವಿ ಅಂತ ಕೇಳಿಸ್ಕೊಳ್ಳೋಕೆ ಏನು ಮಾತಾಡ್ತೀವಿ ಸರ್ ನಾವು?
ಓಕೆ ಓಕೆ
ಅವನ್ನ ಬಿಡ್ತಾನೆ ಇರಲಿಲ್ಲ ಆಚೆಗೆ, ಬಿಡ್ತಾನೆ ಇರಲಿಲ್ಲ ಸರ್.
ಅಂದ್ರೆ ಮನೆ ಒಳಗಡೆನೆ ಸಮಸ್ಯೆ ಇತ್ತ ಸರ್?
ಸರ್, ಸಮಸ್ಯೆ ಅದು ಏನಿದೆ ಅನ್ನೋದು ಭಗವಂತನಿಗೆ ಗೊತ್ತು ಸರ್.
ನಿಮ್ಮ ಪ್ರಕಾರ?
ಒಟ್ನಲ್ಲಿ ಜಗದೀಶ್ ತುಂಬ ಕೆಳಗೆ ಬಂದಿದ್ದ ಸರ್, ಬಾಡಿ ಫುಲ್ ಶೇಕ್ ಆಗ್ತಾ ಇತ್ತು. ಅವನ ಮದುವೆ ನೀವೇ ನೋಡಿರ್ತೀರ. ಚಿನ್ನದಂತವ್ನು ಕಳ್ಕೊಂಡ್ವಿ ನಾವು. ನಮಗೆ ಆಫೀಸಲ್ಲಿ ಕೂತ್ಕೊಳ್ಳೋಕ್ಕೂ ಆಗಲ್ಲ ಸರ್. ಒಂದೇ ಟೇಬಲು ಮೂರು ಚೇರ್ ಸರ್ ನಮ್ಮದು. ಹಾಳು ಮಾಡಿಬಿಟ್ರು ಸರ್, ಹಾಳು ಮಾಡಿಬಿಟ್ರು, ಹೇಳ್ಕೊಬಾರ್ದು ನಾವು, ಹಾಳು ಮಾಡಿಬಿಟ್ರು ಸರ್. ಇವತ್ತು ಆ ಚೇರಲ್ಲಿ ನಾವು ಕೂತ್ಕೊಳ್ಳೋಕ್ಕಾಗಲ್ಲ ಸರ್. ನಾನು ಆಫೀಸ್ಗೆ ಹೋಗಲಿಲ್ಲ ಸರ್ ಅವತ್ತಿಂದ. ಅಂದರೆ ಇವಾಗ ಪೊಲೀಸರು ಬಂದು ಸೀಸ್ ಮಾಡಿದ್ದಾರೆ. ನಾನು ಓಪನ್ ಮಾಡೋಕ್ಕೂ ಬಿಡಲಿಲ್ಲ ಸರ್. ನೀವೇ ಮಾಡ್ಕೊಳ್ಳಿ, ನಾನು ಬೇಡ, ನನಗೆ ಆಫೀಸೇ ಬೇಡ ಅಂತೆ ಸರ್. ಯಾಕೆ ಬೇಕು ಸರ್? ಸರ್ ನಾವು ಯಾರು ಏನಿಲ್ಲ ಸರ್. ಜಗದೀಶ್ ಅವ್ರ ತಂದೆ ಎನ್ ಜಿ ಎಫ್ ಎಂಪ್ಲಾಯಿ, ನಮ್ಮ ತಂದೆ ಪ್ರೆಸ್ ಕರೆಸ್ಪಾಂಡೆಂಟು. ನಾವು ಮೂರು ಜನ ಸೇರ್ಕೊಂಡು ದುಡ್ದಿರೋದು ಸರ್. ಒಂದೇ ಬಿಲ್ಡಿಂಗ್ ಅರವತ್ತು ಕೋಟಿಗೆ ಮಾರಿದ್ದೀವಿ ಸರ್.
Sir, anything more sir?
Sir, ತುಂಬಾ ಜನರ ಜೊತೆ ವ್ಯವಹಾರ ಇತ್ತು, ಇಂಡಸ್ಟ್ರಿ ಸೇರಿದಂತೆ. ನಿಮ್ ನೇಮೇ ಯಾಕೆ ತಳಕಾಕೋತು ಅಂತ ಅನ್ಸ್ತಿದ್ಯಾ?
Yes madam, ನಾನು ಅದಕ್ಕೆ ಕಾರಣ ಕೊಡ್ತಾ ಇದ್ದೀನಿ ಮೇಡಮ್. ಸೌಂದರ್ಯ ಕನ್ಸ್ಟ್ರಕ್ಷನಲ್ಲಿ ಲಾಸ್ ಆಗ್ತಾ ಇತ್ತು. ಬೇರೆಯವ್ರಿಗೆಲ್ಲ ಯಾರ್ಯಾರಿಗೆ ಏನೇನು ಹೇಳಬೇಕು ಅದನ್ನು ಪಾರ್ಟ್ನರ್ನೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇವೆಲ್ಲ ಯಾವ ಲೆಕ್ಕ ಕಣಯ್ಯ ಅಂತ ಹೇಳಕ್ಕಷ್ಟೇ. May be that thought. ಇವಾಗ ಯಾಕಂದರೆ ಒಬ್ರಿಗೆ ಏನಂದ್ರೆ ಮಗುಗೆ ಹೆದರ್ಸ್ತೀವಲ್ಲ, ಗುಮ್ಮ ಬರ್ತಾರೆ ಊಟ ಮಾಡಪ್ಪ ಅಂತ, ಅದು something like that. I don't know. ನಾವೇ ಈಸಿ ಟಾರ್ಗೆಟ್ ಅಲ್ಲ ಮೇಡಮ್, ನಾವು ಜೊತೆಗಿದ್ದಿದ್ದು ಮೂವತ್ತೇಳು ವರ್ಷದಿಂದ ಜೊತೆಗಿದ್ದೀವಿ.
ಸರ್, ಸ್ಯಾಂಡಲ್ವುಡ್ನ ಬಿಗ್ ಸ್ಟಾರ್ಗಳ ಜೊತೆಗೆ ಅವ್ರದ್ದು ವ್ಯವಹಾರ ಇತ್ತು ಅನ್ನೋದು ಗೊತ್ತು. ಸೊ ಅದು ಹೇಗೆ ಏನು ಅನ್ನೋದ್ರ ಬಗ್ಗೆ, ಸ್ಯಾಂಡಲ್ವುಡ್ ಬಿಗ್ ಸ್ಟಾರ್ಗಳ ಜೊತೆಗೆ ವ್ಯವಹಾರ ಇತ್ತು ಅನ್ನೋದು ಗೊತ್ತಿತ್ತು, ಬಟ್ ಆದರೆ ಅದು ಹೇಗೆ ಏನು ಅನ್ನೋದು ನಿಮಗೆ ಮಾಹಿತಿ ಇತ್ತು ಸರ್, ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿ?
ಏನು ಸರ್? ಸರ್, ಆಮೇಲೆ ಪಿಕ್ಚರ್ ವಿಚಾರವಾಗಿ ಅವ್ನ ಪರ್ಸ್ನಲ್ ವಿಚಾರವಾಗಿ ನಾವು ಯಾವತ್ತೂ ಹೋಗಿದ್ದಿಲ್ಲ ಸರ್.
Okay.
ನೀವೇ ನೋಡಿರ್ತೀರ, ಅವ್ನು ಯಾವ ಪಿಕ್ಚರ್ ಫಂಕ್ಷನ್ಗೂ ನಾವು ಬರ್ತಾ ಇದ್ವಿ, ಹೋಗ್ತಾ ಇದ್ವಿ. ನಾವು ಶೂಟಿಂಗಿಗೂ ಅಷ್ಟೇ ಬರ್ತಾ ಇದ್ವಿ, ಯಾವತ್ತೋ ತಿಂಗಳಿಗೆ ಒಂದ್ಸತಿ ಊಟ ಮಾಡಿ ಹೋಗ್ತಾ ಇದ್ವಿ. ನಂದು ಸ್ವಂತ ಬಿಸ್ನೆಸ್ಗಳಿದೆ, ಇವಂದು ಸ್ವಂತ ಬಿಸ್ನೆಸ್ಗಳಿದೆ. ನಾವು ಯಾರೂ ಅವ್ರವ್ರ ಬಿಸ್ನೆಸ್ಸಿಗೆ ನಾವು ಹೋಗಲ್ಲ. ಸೌಂದರ್ಯ ಕನ್ಸ್ಟ್ರಕ್ಷನ್ ವ್ಯಾಪಾರಕ್ಕೆ ಮಾತ್ರ ಮೂರು ಜನ ಒಟ್ಟಿಗೆ ಹೋಗಲೇಬೇಕು.
Okay.
ಇವತ್ತು ನಮ್ಮ ಆಫೀಸಲ್ಲಿ ಒಂದೇ ಟೇಬಲ್ ಸರ್, ಮೂರು ಚೇರು. ಬಟ್ ಏನೇ ಹೇಳಿ ಸರ್, ಅವ್ರು ಮಾಡಿರೋ ಕೆಲಸದಿಂದ ನಮ್ಮ ಲೈಫ್ ಫುಲ್ಲು ಗುಡ್ will ಆಗಲಿ, ನಾವು ಇಷ್ಟು ವರ್ಷ ಕಷ್ಟಪಟ್ಟು ನಾವು ಹೆಸರು ಮಾಡಿರೋದು ಎಲ್ಲ ಹಾಳು ಮಾಡ್ಬಿಟ್ರು ಸರ್. ಎಲ್ಲ ಅದು ಏನು ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ರೋ ಗೊತ್ತಿಲ್ಲ ಸರ್. ಇವತ್ತು ನಮಗೆ ನೆಮ್ಮದಿ ಸರ್. ಇವತ್ತು ನಮ್ಗೆ ಹೈಕೋರ್ಟ್ ಯಾವ ಸ್ಕ್ವ್ಯಾಶ್ ಮಾಡುತ್ತೋ ನಮ್ಗೆ ಇವತ್ತು ನೆಮ್ಮದಿ, ನ್ಯಾಯ ಇದೆ ಅನ್ನೋದು ನಂಬಿಕೆ ಇಡ್ಬೇಕು ಸರ್.
Okay.
ನಾಲ್ಕು ತಿಂಗಳು ಒದ್ದಾಡಿದ್ದೀವಿ ಸರ್. ಇಪ್ಪತ್ತೆರಡು ದಿನ ಊಟ ಇಲ್ಲ ತಿಂಡಿ ಇಲ್ಲ ಇದ್ವಿ, ಬೆಂಗಳೂರಲ್ಲೇ ಇದ್ವಿ.
ಹ್ಞೂ.
ಅವ್ರು ಹೇಳ್ತಾರೆ ತಲೆ ತಪ್ಪಿಸ್ಕೊಂಡು ಹೋಗಿದ್ರಿ ನೀವು ಅಂತ. ಸರ್, ಕಾನೂನಿಗೆ ನಾವು ತಲೆ ಬಗ್ಲೇಬೇಕು ಸರ್. ತ್ರೀ not six ಹಾಕಿದ್ರೆ ನಾವು ಹೆಂಗೆ ಸರ್ ನಾವು ರೋಡಲ್ಲಿ ಓಡಾಡೋಣ?
ಓಕೆ.
ಪೊಲೀಸರು ಮನೆಗೆ ಬಂದರು ಸರ್, ನನ್ನ ಮಗನ ಕರ್ಕೊಂಡೋದ್ರು. ನನ್ನ ಮಗನ ಕರ್ಕೊಂಡೋಗಿ ನಾಲ್ಕು ಅವರ್ ಡ್ರಿಲ್ ಮಾಡಿದ್ರು ಸರ್. ಅವನೇನು ಸರ್ ಮಾಡ್ದ? ನಮ್ಮ ವೈಫು ಕೇಳಿದ್ರು, ಯಾಕೆ ಸರ್ ಬೇಕಿವೆಲ್ಲ, ಏನು ಮಾಡಿದ್ದೀವಿ ಅನ್ನೋದು ನಮ್ಗೆ ಇದುವರೆಗೂ ಅರ್ಥ ಆಗ್ತಿಲ್ಲ.
ಓಕೆ.
ಇರಲಿ ಸರ್, ಕಾನೂನಿದೆ, ನ್ಯಾಯ ಇದೆ, ಆ ಭಗವಂತನ ಮೇಲೆ ನಂಬಿಕೆ ಇತ್ತು. ಇವತ್ತು we are sitting in front of you, ನಿಮ್ಮ ಮುಂದೆ ಕೂತಿದ್ದೀವಿ.
ಈಗ ನೆಕ್ಸ್ಟ್ ಯಾವಾಗ ನೀವು ಮಾನನಷ್ಟ ಮೊಕದ್ದಮೆ ಹಾಕೋದು?
ಏನು ಸರ್?
ಯಾವಾಗ ಹೋಗ್ತೀರಿ ನೆಕ್ಸ್ಟ್ ಫರ್ದರ್ ಸ್ಟೆಪ್ಸ್ಗೆ?
ಸರ್, ಇವಾಗೇನಿಲ್ಲ ಸರ್, ನಾವೊಂದು ಮಗನ ಎಂಗೇಜ್ಮೆಂಟ್ ಮಾಡಬೇಕು.
ಹಾಂ. ಹ್ಞೂ.
ನೆಕ್ಸ್ಟ್ ವೀಕ್ ಮಗನ ಎಂಗೇಜ್ಮೆಂಟ್ ಇದೆ.
ಹ್ಞೂ.
ಎಂಗೇಜ್ಮೆಂಟ್ ಆದಮೇಲೆ ಕೂತ್ಕೊಂಡು ನಮ್ಮ ಲಾಯರ್ ಸರ್ ಹೆಂಗೆ ಹೇಳ್ತಾರೋ ಹಂಗೆ ಮಾಡ್ತೀವಿ ಸರ್.
ಹ್ಞೂ. ಓಕೆ.